ಮಹಾಕಾಯ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವಧಾ. ಸರ್, ಮೈಕ್ ಒಂಚೂರು ವಾಲ್ಯೂಮ್ ಅಂಡ್ ಗೇನ್ ಕೊಡಿ sir.
Hello, check.
Check, check, check. ಉಳಿಯನು ಹೇಳೆ ಹುಡುಗಿ, ಇನ್ನೇನು ನಾ ತಿಳಿಯೇನು? ಭಗವಂತ ನಿನ್ನನ್ನ ರೂಪಿಸಲು ತ್ರಿಲೋಕ ಸೌಂದರ್ಯ ಖಾಲಿನೇ ಮಾಡಿದ. ಈ ಕಣ್ಣ ಕಾಡಿಗೆಯ ಮಿಂಚಲ್ಲಿ ಇನ್ನಷ್ಟು ನೀಡು ಅನುರಾಗದ ಉನ್ಮಾದ, ಕೇಸರಿಯ ರಂಗು ನಿನ್ನ ಸಂಗವು, ನಿಂತು ನೆನೆಯೋಣ ಬಾ ಹೂಗಳ ಸೋನೆ. ದಿನವೆಲ್ಲ ನಂಗೆ ನಿಂದೆ ಯೋಚನೆ, ಏನೋ ಆಗಿದೆ ನಂಗೆ ವಿವರಿಸು ನೀನೇ. ಕೇಸರಿಯ ರಂಗು ನಿನ್ನ ಸಂಗವು.
ನಿಂತು ನೆನೆಯೋಣ ಬಾ ಹೂಗಳ ಸೋನೆ, ದಿನವೆಲ್ಲ ನಂಗೆ ನಿಂದೆ ಯೋಚನೆ. ಅದೃಷ್ಟನೋ ಮುಂದೆ ಕುಂತಿದೆ, ನಿನ್ನೆ ಕಂಡ ಕನಸು ಬ್ಲ್ಯಾಕ್ ಅಂಡ್ ವೈಟು ಇಂದು ಬಣ್ಣವಾಗಿದೆ. ನಿನ್ನ ಮೇಲೆ ಕವನ ಬರೆಯೋ ಗಮನ ಈಗ ತಾನೇ ಮೂಡಿದೆ. ಕನಸಲ್ಲಿ ಅರೆರೆರೆ ಬಳಿ ಬಂದು ಅಲೆಲೆಲೆಲೆ ಮುದ್ದಾಡಿ ಅಯ್ಯಯ್ಯಯ್ಯೋ ಕಚಗುಳಿ ತಾಳಲಾರೆ. ಇನ್ನೊಮ್ಮೆ ಕನಸಲ್ಲಿ ಅರೆರೆರೆ ಬಳಿ ಬಂದು ಅಲೆಲೆಲೆಲೆ ಮುದ್ದಾಡಿ ಅಯ್ಯಯ್ಯಯ್ಯೋ ಕಚಗುಳಿ ತಾಳಲಾರೆ. ಚಪ್ಪಾಳೆ ಬರ್ಲಿ ಹಿಂದಿಂದ. ಈ ಕಡೆ ಸಿಂಧನೂರು ಎನರ್ಜಿ. ಪ್ರೀತಿಯಲ್ಲಿ ಹೊಸ ದಾರಿ ಕಟ್ಟುವ ಖಯಾಲಿ, ಅಡ್ಡ ತಿಡ್ಡಿ ಹೋಗೋದು ಮಾಮೂಲಿ, ಸನ್ನೆಯಲ್ಲೇ ಹಾಡು ತಾನೋ ಅದೃಷ್ಟನೋ ಮುಂದೆ ಕುಂತಿದೆ. ನಿನ್ನೆ ಕಂಡ ಕನಸು ಬ್ಲ್ಯಾಕ್ ಅಂಡ್ ವೈಟು ಇಂದು ಬಣ್ಣವಾಗಿದೆ. ನಿನ್ನ ಮೇಲೆ ಕವನ ಬರೆಯೋ ಗಮನ ಈಗ ತಾನೇ ಮೂಡಿದೆ. ಕನಸಲ್ಲಿ ಬಳಿ ಬಂದು ಮುದ್ದಾಡಿ ಕಚಗುಳಿ ತಳಲಾರೆ. ಇನ್ನೊಮ್ಮೆ ಕನಸಲ್ಲಿ ಬಳಿ ಬಂದು ಮುದ್ದಾಡಿ ಕಚಗುಳಿ ತಳಲಾರೆ. ದಾಡಿ ಅಯ್ಯಯ್ಯೋ ಕಚಗುಳಿ ತಳಲಾರೆ. ಬರಲೇ ಚಪ್ಪಾಳೆ. ನನ್ನ ಪ್ರೇಯಸಿ ಜೇನ ದನಿಯೋಳೆ ಮೀನ ಕನ್ನೋಳೆ ಸೊಬಗೆ ಮೈ ತುಂಬಿದೆ. ಹಂಸ ನಡೆಯೋಳೆ ಎದೆಗೆ ಇಳಿದೋಳೆ ಜೀವ ಜಲ್ಲೆಂದಿದೆ. ಬೇರೆ ದಾರಿನೂ ಇಲ್ಲ ನನಗಿನ್ನು ನೀನು ಸಿಕ್ಕಾಗಿದೆ. ನಾನು ಹುಡುಕಿದ್ದ ನನ್ನ ನಿಲ್ದಾಣ ನೀನೆ ಇನ್ನೇನಿದೆ. ನಿಹಾರಿಕಾ ಆಕರ್ಷಿಕ ಅನಾಮಿಕ ಹೆಸರೇನೆ, ವೆರೋನಿಕಾ ಶಿಫಾಲಿಕಾ ಇವಂಶಿಕಾ ನೀನೇ. ನೀಲಾವತಿ ಹೆಸರೇನೆ, ಗಂಗಾವತಿ ತುಂಗಾವತಿ ನೇತ್ರಾವತಿ ನೀನೇ.
ಮನಿಗೂನು ಬೆರಗು ನೀನಂದರೆ ಬೆರಗುಗು ಬೆರಗು, ಬರೆದರೆ ಮುಗಿಯದು ಪದದಲ್ಲಿ ಸಿಗದು ರತಿಯರಿಗಿಂತ ಸೊಬಗು, ಮೈ ಮಾಟವೇ ಮೋಹಕ ಸೊಬಗು. ಲಾವಣ್ಯ ನೋಡಿ ನಾ ಧನ್ಯನಾದೆ, ತಾರುಣ್ಯ ಮೂಡಿ ಹೀಗಾಗಿ ಹೋದೆ, ನೀನೇ ನನ್ನ ಪ್ರೇಯಸಿ. ಜೇನ ದನಿಯೋಳೆ ಮೀನ ಕಣ್ಣೋಳೆ ಸೊಬಗೆ ಮೈ ತುಂಬಿದೆ, ಹಂಸ ನಡೆಯೋಳೆ ಎದೆಗೆ ಇಳಿದೋಳೆ ಜೀವ ಜಲ್ಲೆಂದಿದೆ. ಬೇರೆ ದಾರೇನೂ ಇಲ್ಲ ನನಗಿನ್ನು ನೀನು ಸಿಕ್ಕಾಗಿದೆ, ನಾನು ಹುಡುಕಿದ್ದ ನನ್ನ ನಿಲ್ದಾಣ ನೀನೆ ಇನ್ನೇನಿದೆ.
ಸರ್, ಜೇನ ದನಿಯೋಳು ಇನ್ನೊಂದು ಇನ್ನೊಂದು ಸರ್ತಿ ತಗೊಳ್ಳೋಣ, ಓಕೆನಾ? ನೀವು ಯಾರು ಡಾನ್ಸ್ ಮಾಡಲಿಲ್ಲ ಅದಕ್ಕೆ ಆ ಪೋರ್ಷನ್. ಓಕೆನಾ ಸರ್?
ದ್ವಾಪರ ದಾಟುತ್ತಾ ನನ್ನನೇ ನೋಡಲು ನನ್ನನೇ ಸೇರಲು ಬಂದ ರಾಧಿಕೆ, ಹಾಡಲಿ ಹಾಡಲು ಮಾತಲಿ ಹೇಳಲು ಸಾಧ್ಯವೇ ಇಲ್ಲದ ರಾಗಮಾಲಿಕೆ. ಸಖಿ ಸಖಿ ನನ್ನ ರೂಪಸಿ, ಸುಖಿ ಸುಖಿ ನನ್ನ ಮೋಹಿಸಿ, ನೀನೇ ನನ್ನ ಪ್ರೇಯಸಿ. ಜೇನ ದನಿಯೋಳೆ ಮೀನ ಕಣ್ಣೋಳೆ ಸೊಬಗೆ ಮೈ ತುಂಬಿದೆ, ಹಂಸ ನಡೆಯೋಳೆ ಎದೆಗೆ ಇಳಿದೋಳೆ ಜೀವ ಜಲ್ಲೆಂದಿದೆ. ಬೇರೆ ದಾರೇನೂ ಇಲ್ಲ ನನಗಿನ್ನು ನೀನು ಸಿಕ್ಕಾಗಿದೆ, ನಾನು ಹುಡುಕಿದ್ದ ನನ್ನ ನಿಲ್ದಾಣ ನೀನೆ ಇನ್ನೇನಿದೆ.
Thank you.
ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ.
ಹಿಂದ್ಗಡೆ ಬರ್ಲಿ, ಕೈ ಮಾಡಿ ಎಲ್ರು.
ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ.
ಹೊಸ ಬೆಳಕೊಂದು ಹೊಸಲಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಇಂದು. ಆರಾಧಿಸೋ ಆರಾಧಿಸೋ ರಾಜರತ್ನನು,
ಆಡಿಸಿಯೇ ನೋಡು,
ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು.
ಬೊಂಬೆ ಹೇಳುತ್ತೈತೆ
ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.
ಗುಡಿಸಲೆಯಾಗಲಿ ಅರಮನೆಯಾಗಲಿ ಆಟವೇ ನಿಲ್ಲದು,
ಎಂದು ಆಟ ನಿಲ್ಲದು. ಹಿರಿಯರೇ ಇರಲಿ ಕಿರಿಯರೇ ಬರಲಿ ಭೇದವೇ ತೋರದು, ಎಂದು ಭೇದ ತೋರದು. ಎಲ್ಲ ಇದ್ದು ಏನು ಇಲ್ಲದ ಹಾಗೆ
ಬದುಕಿರುವ, ಆಕಾಶ ನೋಡದ ಕೈ ನಿನ್ನದು ಪ್ರೀತಿ ಹಂಚಿರುವ, ಜೊತೆಗಿರು ನೀನು ಅಪ್ಪನ ಹಾಗೆ. ತಾನೇ ಉರಿದು ಮನೆಗೆ ಬೆಳಕು ಕೊಡುವ ದೀಪವಿದು,
ನಂದ ದೀಪವೇದು.
ಆಡಿಸುವ
ತನ ಕರುಣೆಯ ಮೇಲೆ ನಮ್ಮ ಪಾತ್ರವು, ಸಮಯದ ಸೂತ್ರವನ.
ನಮ್ಮ ಶಿವ ಕೈಲಾಸ ಸೇರಿಕೊಂಡನು, ಕಾಣದಂತೆ ಮಾಯವಾದನು. ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೈಯ ಕೊಟ್ಟಿ ಓಡಿ ಹೋದನು, ಕಾಣದಂತೆ ಮಾಯವಾದನು. ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಸರ್ ಗೇನ್ ಕೊಡಿ ಸರ್. ಆಕಾಶ ಮೇಲೆ ಇಟ್ಟನು ನಮ್ಮ ಶಿವ, ಪಾತಾಳ ಕೆಳಗೆ ಬಿಟ್ಟನು. ಆಕಾಶ ಮೇಲೆ ಇಟ್ಟನು ನಮ್ಮ ಶಿವ, ಪಾತಾಳ ಕೆಳಗೆ ಬಿಟ್ಟನು. ನಡುವೆ ಈ ಭೂಮಿಯನ್ನು ದೋಣಿಯಂತೆ ತೇಲಿ ಬಿಟ್ಟು ಕಾಣದಂತೆ ಕಾಣದಂತೆ ಮಾಯವಾದನು. ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಬರ್ಲೆ, ರೆಡಿನಾ? ಬರ್ಲಿ, ತಮಟೆ ಬರ್ಲಿ.
ಹೆಣ್ಣಿಗೆಂದು ಅಂದ ಕೊಟ್ಟನೋ ನಮ್ಮ ಶಿವ, ಗಂಡಿನಲ್ಲಿ ಆಸೆ ಇಟ್ಟನೋ. ಹೆಣ್ಣಿಗೆಂದು ಅಂದ ಕೊಟ್ಟನೋ ನಮ್ಮ ಶಿವ, ಗಂಡಿನಲ್ಲಿ ಆಸೆ ಇಟ್ಟನೋ. ಹೆಣ್ಣು ಗಂಡು ಸೇರಿಕೊಂಡು ಯುದ್ಧವನ್ನು ಮಾಡುವಾಗ ಕಾಣದಂತೆ ಶಿವ ಕಾಣದಂತೆ ಮಾಯವಾದನು, ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ನಲ್ಲಿಕಾಯಿ ಮರದಲ್ಲಿಟ್ಟನು ನಮ್ಮ ಶಿವ, ಕುಂಬಳಕಾಯಿ ಬಳ್ಳಿಲಿಟ್ಟನು. ನಲ್ಲಿಕಾಯಿ ಮರದಲ್ಲಿಟ್ಟನು ನಮ್ಮ ಶಿವ, ಕುಂಬಳಕಾಯಿ ಬಳ್ಳಿಲಿಟ್ಟನು. ಹೂ ಹಣ್ಣು ಕಾಯಿ ಕೊಟ್ಟು ಜಗಳವಾಡ ಬುದ್ಧಿ ಕೊಟ್ಟು ಕಾಣದಂತೆ ಕಾಣದಂತೆ ಮಾಯವಾದನು, ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕಾಣದಂತೆ ಮಾಯವಾದನು, ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಹೇ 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 ಬರ್ಲೇ. ಕೈಯ ಕೊಟ್ಟಿ ಓಡಿ ಹೋದನು, ಕಾಣದಂತೆ ಮಾಯವಾದನು, ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕಾಣದಂತೆ ಮಾಯವಾದನು, ನಮ್ಮ ಶಿವ ಕೈಲಾಸ ಸೇರಿಕೊಂಡನು.
ಕೃತಿ ಕಲಾಕೃತಿ
ಸರ್ವಾಂಗ ನರಮೈತಿ, ಸೌಂದರ್ಯ ಗರಂ ಐತಿ. ಹೈ ಕ್ಲಾಸು ಹಂಸ ನಡಿಗೆ ಹಲ್ಲೆಂಡೆ ವಂಶ ಬೆಡಗೆ ಸುತ್ತಳತಿ ಮೊಸರಗಡಿಗೆ ಸವಿನಂತ ಕೇಳ ಹುಡಿ ಸೊಂಟ ಸುಮಕ ಯಾಕ ಬಿಡತಿ ಯಾಕ ಬಿಡತೆ. Shake it Pushpavathi, shake it Pushpavathi, shake it Pushpavathi,
Pushpavati. ನಿಮ್ಮ ನೋಡಕ ಬಂದನೆ ಭಾವ, ನನ್ನ ಸಿಸ್ಟರ್ ಬಾಯ್ ಫ್ರೆಂಡ್ ನೀವ. ಗ್ಯಾಪ್ ಯಾಕ ಇಟ್ಕೊಂತೀರಿ, ಅತ್ಯಾಕ ನಿಂತ್ಕೊಬಲ್ರಿ, ಕಿಸ್ ಕೊಟ್ರಿ ಒಂದು ಸರತಿ ಒಂದು ಸರತಿ.
take it Pushpavathi, take it Pushpavathi, take it Pushpavathi.
ತಟಕ್ಕೂ ಕೊಬ್ರೆಣ್ಣೆ ತಲೆ ತಟ್ಟೋರ್ ಬೇಕಾಗೈತಿ, ಹಿಟಾಗೈತಿ ಹಿಟಾಗೈತಿ. ಉಭಯಂ ಕುಸ್ಲೊಬ್ರಿ ಒಪ್ಪಿಕೊಂಡು ಮಾತಾಡೋರು ಬೇಕಾಗೈತಿ ಬೇಕಾಗೈತಿ.
ಆ ಟೈಪು ಆಹ್ವಾನ ಕೊಡಬೇಡ್ರಿ, ನಮಗೆ ಕಮ್ಮು ಎತ್ತೈತಿ ಧಡ್ಕನ್ನು. ನಮ್ದು ಏನು ಇದ್ರು ಮನಿಯೂಟ, ತಿನ್ನಂಗಿಲ್ಲ ಹೊರಗ ಗುಲ್ಕನ್ನು.
ನಾ ಪುಷ್ಪವತಿ ನೋ ಅನ್ಬ್ಯಾಡ್ರಿ ನೋವಕತೆ.
ಎಸ್ ಅಂದ್ರು ತ್ರಾಸಕತಿ, ನೋವಂದ್ರು ತ್ರಾಸಕತಿ, ಬ್ಯಾಕ ಬಳಕ ಯಾಕ ಬಿಡ್ತಿ ಯಾಕ ಬಿಡ್ತಿ. Shake it Pushpavati, shake it Pushpavati, shake it Pushpavati. Sarangi ಮೋಹಕ ಮದರಂಗಿ ನಿನ್ನ ಹಾಕಿದೆ ಮುಂಗುರುಳ ಸೋಕೆ. ಮಾತಾಡುವ ಮಂದಾರವೇ ಕಣ್ಗೊಳಿಸಬೇಡ ಹೇಳದೆ,
ನಾನೇತಕೆ ನಿನಗೇಳಲಿ ನಿನ್ನ ಮೈಯ ತುಂಬ ಕಣ್ಣಿದೆ.
ಮನದಾಳದ ರಸಮಂಜರಿ ರಂಗೇರಿ ನಿನ್ನ ಕಾದಿದೆ.
ಪಿಸು ಮಾತಿನ ಪಂದ್ಯಾವಳಿ ಆಕಾಶವಾಣಿಯಾಗಿದೆ.
ಸಂಜೆಯ ಕೆನ್ನೆಯ ಮೇಲೆ ಬಂದು ನಾಟಿದೆ ನಾಚಿಕೆ ಮುಳ್ಳು, ಮನದ ಮಗು ಹಠ ಮಾಡಿದೆ ಮಾಡುವ ಕೊಂಗಾಟವ.
ಕಣ್ಣಿಗೆ ಕಾಣೋ ಹೂಗಳೆಲ್ಲ ಏನೋ ಕೇಳುತ್ತಿವೆ, ನಿನ್ನ ತಲ್ಲಿ ನೀನ್ಯಾಕೆ ಬೇಲಿ ಹಾರುವೆ.
ಸಂಜೆಯ ಕೆನ್ನೆಯ ಮೇಲೆ ಬಂದು ನಾಟಿದೆ ನಾಚಿಕೆ ಮುಳ್ಳು, ಮನದ ಮಗು ಹಠ ಮಾಡಿದೆ ಮಾಡುವ ಕೊಂಗಾಟವ.
ಸುಂದರವಾದ ಸೋಜಿಗವೆಲ್ಲ ಕಣ್ಣ ಮುಂದೆ ಇದೆ, ಬಣ್ಣಿಸಬಲ್ಲೆ ಅಂದ ರೂಪಕವೆಲ್ಲ ತಾನೇ ಸೋಲುತ್ತಿದೆ.
ಏ ಮಂದಹಾಸ ಆಹನಲುಮೆಯ ಶ್ರಾವಣ ಮಾಸ.
ನನ್ನ ಬಂದಿಯಾವಾಗ ಚಂದದ ಕೆಂದುಟಿ ಜೇನು ತೀರುವ ದುಂಬಿಯಾಗುವಾದರೆ ನಂತರ ಮತ್ತು ಬಂದರೆ ನಿಧಾನ ನಿಧಾನ ಜೋಕೆ. ನಾನು ಬಳ್ಳಿಯ ಮಿಂಚು, ಕಣ್ಣು ಕತ್ತಿಯ ಅಂಚು, ಬಲೆಗೆ ಬಿದ್ದಾಗನೇ ಅರಿವೆ ಈ ಸಂಚು. ಏನೋ ಹುಡುಕುವೆ ನೀನು ನನ್ನನ್ನ ನೋಡೇನು, ನನ್ಗಿಂತ ರತಿ ಬೇಕೇನೋ? ಹೆಜ್ಜೆ ಇಡುವ ಮುನ್ನ ನೀ ನೋಡು ಒಮ್ಮೆ ನನ್ನ ಸನ್ನೆಯಂತೆ ನೀವು ಚಿನ್ನ. ಏನೋ ಹುಡುಕುವೆ ನೀನು ನನ್ನನ್ನ ನೋಡೆ ಏನು, ನಂಗಿಂತ ರತಿ ಬೇಕೇನೋ? ಹೆಜ್ಜೆ ಇಡುವ ಮುನ್ನ ನೀ ನೋಡು ಒಮ್ಮೆ ನನ್ನ ಸನ್ನೆಯಂತೆ ನೀವು ಚಿನ್ನ. ಎಚ್ಚರ ಎಚ್ಚರ ಜೇನು ಇರುವ ದುಂಬಿಯಾಗುವಾದರೆ ನಂತರ ಮತ್ತು ಬಂದರೆ ನಿಧಾನ ನಿಧಾನ ಜೋಕೆ. ನಾನು ಬಳ್ಳಿಯ ಮಿಂಚು, ಕಣ್ಣು ಕತ್ತಿಯ ಅಂಚು, ಬಲೆಗೆ ಬಿದ್ದಾಗನೇ ಅರಿವೆ ಈ ಸಂಚು.
ಬಾಜೋ ಟಾಕ ಟಗಡಗಡ ಟಾಕ ಟಗಡಗಡ ಟಾಕ ಟಗಡಗಡ ಹೇ ಹೇ.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣಲ್ಲಿ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ಅಲೆದಾಡಿಸುವ ಬಂಡಿ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣಲ್ಲಿ ಮೆಟ್ಟಬೇಕು.
Check, check this, check. Volume, volume, volume. Volume, mic volume. Mic volume. Check, check this, check. Check this, check.
ಕಾಶಿಲಿ ಸ್ನಾನ ಮಾಡು, ಕಾಶ್ಮೀರ ಸುತ್ತಿ ನೋಡು, ಜೋಗದ ಗುಂಡಿ ಬಳೆಯ ನಾನೆಂದು ಕೂಗಿ ಹಾಡು.
ಅಜಂತ ಎಲ್ಲೋರನ ಬಾಳಲ್ಲಿ ಒಮ್ಮೆ ನೋಡು, ಬಾದಾಮಿ ಐಹೊಳೆಯ ಚಂದಾನ ತೂಕ ಮಾಡು. ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ಗುರಿ ತೋರಿಸುವ ಬಂಡಿ. ಧ್ಯಾನಕ್ಕೆ ಭೂಮಿ ಇದು, ಪ್ರೇಮಕ್ಕೆ ಸ್ವರ್ಗ ಇದು, ಸ್ನೇಹಕ್ಕೆ ಶಾಲೆ ಇದು, ಜ್ಞಾನಕ್ಕೆ ಪೀಠವಿದು. ಕಾಯಕ್ಕೆ ಕಲ್ಪ ಇದು, ಶಿಲ್ಪಕ್ಕೆ ಕಲ್ಪ ಇದು, ನಾಟಕ್ಕೆ ನಾಡಿ ಇದು, ನಾದಾಂತರಂಗವಿದು.
ಕುವೆಂಪು ಬೇಂದ್ರೆಯಿಂದ ಕಾರಂತ ಮಾಸ್ತಿಯಿಂದ ಧನ್ಯವೇ ಕನ್ನಡ, ಗೋಕಾಕಿನ ಕನ್ನಡ.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ವಿಧಿ ಅಲೆದಾಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ದಡ ಸೇರಿಸುವ ಬಂಡಿ. ಬಾಳಿನ ಬೆನ್ನ ಹತ್ತಿ ನೂರಾರು ಊರು ಸುತ್ತಿ, ಏನೇನೋ ಕಂಡ ಮೇಲೂ ನಮ್ಮೂರೇ ನಮ್ಗೆ ಮೇಲು. ಕೈಲಾಸ ಕಂಡ ನಮ್ಗೆ ಕೈಲಾಸ ಯಾಕೆ ಬೇಕು, ದಾಸರ ಕಂಡ ನಮ್ಗೆ ವೈಕುಂಠ ಯಾಕೆ ಬೇಕು? ಮುಂದಿನ ನನ್ನ ಜನ್ಮ ಬರ್ದಿಟ್ಟನಂತೆ ಬ್ರಹ್ಮ ಇಲ್ಲಿಯೇ ಇಲ್ಲಿಯೇ, ಎಂದಿಗೂ ನಾವಿಲ್ಲಿಯೇ.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ
ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ಓಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ದಡ ಸೇರಿಸುವ ಬಂಡಿ.
ಧನ್ಯವಾದಗಳು. Thank you.
Thank you. ಕುಲದಲ್ಲಿ ಕೀಳ್ಯಾವುದೋ ಹುಚ್ಚಪ್ಪ, ಮತದಲ್ಲಿ ಮೇಲ್ಯಾವುದೋ. ಹುಟ್ಟಿ ಸಾಯುವ ಹಾಳು ಮನ್ಸ ಮನ್ಸನ ಮತೆ ಕೀಳ್ಯಾವುದು ಮೇಲ್ಯಾವುದೋ. ಹೇ! ಕುಲದಲ್ಲಿ ಕೀಳ್ಯಾವುದೋ ಹುಚ್ಚಪ್ಪ, ಮತದಲ್ಲಿ ಮೇಲ್ಯಾವುದೋ. ಹುಟ್ಟಿ ಸಾಯುವ ಹಾಳು ಮನ್ಸ ಮನ್ಸನ ಮತೆ ಕೀಳ್ಯಾವುದು ಮೇಲ್ಯಾವುದೋ. ತಯ್ಯ ಕುತ ಕಿಟ್ಟ ತಯ್ಯ ಕುತ ಕಿಟ್ಟ ತಯ್ಯ ಕುತ ಕಿಟ್ಟ ತಯ್ಯ ಕುತ ಅದಿತಿಳಿ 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 ತಿಳಿ
ತಿಡಿ ತಿಡಿ.